ಕಾಂಗ್ರೆಸ್ನ ಶಾಸಕ ನಾರಾ ಭರತ್ ರೆಡ್ಡಿ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರಿಯಾಂಕ್ ಖರ್ಗೆ ಮಾತನಾಡಿದ್ದಾರೆ. ಸಿಬಿಐ, IT, ED ಇವರೆಲ್ಲರೂ ಕೂಡ ಬಿಜೆಪಿಯ ಸ್ಟಾರ್ ಪ್ರಚಾರಕರು. ಬಿಜೆಪಿಯವರು ನೇರವಾಗಿ ಚುನಾವಣೆಯನ್ನ ಎದುರಿಸೋಕೆ ಆಗಲ್ಲ ಅವರಿಗೆ. ಕೇಂದ್ರದ ವಿರುದ್ಧ ಕಲಬುರಗಿಯಲ್ಲಿ ಪ್ರಿಯಾಂಕ್ ಖರ್ಗೆ ಈ ರೀತಿಯಾಗಿ ಆರೋಪವನ್ನು ಮಾಡಿದ್ದಾರೆ. ಇಡೀ ದೇಶದಲ್ಲಿ 99% ದಾಳಿಯಾಗಿರೋದು ವಿರೋಧ ಪಕ್ಷದ ನಾಯಕರ ಮೇಲೆ, ಆದರೆ ಯಾವುದು ಕೂಡ ಇದುವರೆಗೂ ಸಾಬೀತು ಆಗಿಲ್ಲ. DK Shivakumar case ಇರಬಹುದು, ಬೇರೆ ಕೇಸ್ ಇರಬಹುದು, ಯಾವುದು ಕೂಡ ಸಾಬೀತಾಗಿಲ್ಲ. 10 ವರ್ಷ ಆಯಿತು, ಇದೇ ರೀತಿಯಾಗಿ ದಾಳಿ ನಡೀತಾ ಇದೆ, ಮುಂದೆ ನಡೆಯುತ್ತೆ ಗೊತ್ತಿಲ್ಲ ಅಂತೇಳಿ ಪ್ರಿಯಾಂಕ್ ಖರ್ಗೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಕಡೆಯಲ್ಲಿ ಕಾಂಗ್ರೆಸ್ನ ಶಾಸಕ ಭರತ್ ರೆಡ್ಡಿ ಅವರ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ.
CBI, IT, ED ಇವರೆಲ್ಲರೂ ಕೂಡ ಬಿಜೆಪಿಯರ ಸ್ಟಾರ್ ಪ್ರಚಾರಕರು. ಬಿಜೆಪಿಯವರು ನೇರವಾಗಿ ಚುನಾವಣೆ ಎದುರಿಸಲಿಕ್ಕೆ ಚಾನ್ಸೇ ಇಲ್ಲ. ಇಡೀ ದೇಶದಲ್ಲಿ ನೋಡಿ 99% ದಾಳಿಗಳು ನಡೆದಿರೋದು ವಿರೋಧ ಪಕ್ಷದ ಮೇಲೆ. ಇನ್ನಾನು ಯಾವ ಕೇಸು ಸಾಬೀತು ಆಗಿಲ್ಲ. ಇನ್ನಾನು DK Shivakumar ಅವ್ರ ಕೇಸ್ ಇರ್ಬೋದು, ಬೇರೆ ಕೇಸ್ಗಳಿರ್ಬೋದು, ಯಾವ್ದು ಸಾಬೀತಾಗಿದೆ ಹೇಳಿ ಇಲ್ಲಿವರೆಗೂ? 10 ವರ್ಷ ಆಯಿತು ಸರ್, 10 ವರ್ಷ ಆಯಿತು. ಇದು ಮುಂದೆನೂ ನಡೆಯುತ್ತೆ, ಆಶ್ಚರ್ಯ ಏನೂ ಇಲ್ಲ. IT, ED ದಾಳಿಗಳಿಗೆ ಯಾರು ನಾವು ಬಗ್ಗವ್ರಲ್ಲ, ನಾವು ಹಿಂದೆನೂ ಬಗ್ಗಿಲ್ಲ.
IT ED ಭರವಸೆ ಮೇಲೆ ಅಬ್ಕಿ ಬಾರ್ 400 ಬಾರ್ ಅಂತ ಅಂತ ಇದಾರೆ.
IT, ED ಹಣ ಬರಲಿ, 400 ಬಾರ್ ಆಗೋದಿಲ್ಲ, 400 ಕ್ರಾಸ್ ಆಗೋದಿಲ್ಲ. ಇಲ್ಲಿ ಫಸ್ಟ್ ಕರ್ನಾಟಕದಲ್ಲಿ ಏನೇನು ನಡೀತಾ ಇದೆ BJPಯವರು ನೋಡಲಿ. ಇನ್ನು ಬರುತ್ತಲ್ಲ ಈಗ ರಾಜ್ಯಸಭಾ ಎಲೆಕ್ಷನ್, ನೋಡಿ ಹೆಂಗೆ ವೋಟಿಂಗ್ ಆಗುತ್ತೆ ಅಂತ.
ಒಂದ್ ನಿಮಿಷ, ಅಂದ್ರೆ ಕ್ರಾಸ್ ವೋಟ್ ಸರ್, ಕ್ರಾಸ್ ಅಂದ್ರೆ ವೋಟಿಂಗ್ ಕ್ರಾಸ್ ಆಗುತ್ತಾ ಅಂತ ಇದ್ದೀರಾ ಸರ್ ಈಗ ರಾಜ್ಯಸಭೆದು?
ರೀ ಕಲಬುರ್ಗಿದ್ ಕೇಳ್ರಿ, ನನಗೆ ಮಂಡ್ಯ ತಗೊಂಡು ಏನು ಮಾಡೋದು? ಯಾರು ಹೇಳಿದ್ದು?
ಇಲ್ಲಿ ನೀವು ಹೇಳಿದ್ರಲ್ಲ,
ನಾನೆಲ್ಲ ಹೇಳಿದೆ? ನಾನು ಕ್ರಾಸ್ ವೋಟಿಂಗ್ ಪದಾನೇ ಬಳಕೆ ಮಾಡಿಲ್ಲ.
ಇಲ್ಲ ಅಲ್ಲ, ಅಂದ್ರಲ್ಲ ನೋಡಿ ಅಂತ
ನಾನು ಹೇಳಿದೆ ರಾಜ್ಯಸಭಾ ಎಲೆಕ್ಷನ್ ಬರುತ್ತೆ, ನೋಡಿ ಏನಾಗುತ್ತೆ ಅಂತ ಹೇಳಿದೆ. ನಾನು ಕ್ರಾಸ್ ವೋಟಿಂಗ್ ಅಂತ ಪದ ಬಳಕೆ ಎಲ್ಲಿ ಮಾಡಿದ್ದೀನಿ?
ಏನಾಗತ್ತೆ ಅಂತ ಗೊತ್ತಾಗ್ತಿಲ್ಲ.
BJP ಅವ್ರಿಗೆ ಗೊತ್ತಾ ಅಂತ ಕೇಳಿ ಅಷ್ಟೇ.
ಶಾಸಕ ಭರತ್ ರೆಡ್ಡಿ ಇವ್ರ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅವರ ಕಚೇರಿಯಲ್ಲೂ ಕೂಡ ಶೋಧ ಕಾರ್ಯ ನಡೀತಾ ಇದೆ. ಭರತ್ ರೆಡ್ಡಿ ಅವರ ಸಂಬಂಧಿಕರ ಮನೆಯಲ್ಲೂ ಕೂಡ ಹುಡುಕಾಟ ನಡೀತಾ ಇದೆ ಎನ್ನುವಂಥದ್ದಾಗಿ ಗೊತ್ತಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರಿಯಾಂಕ್ ಖರ್ಗೆ ಮಾತನಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಇಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪವನ್ನು ಮಾಡ್ತಾ ಇದ್ದಾರೆ. ಇಡಿ ಕೇಂದ್ರ ಸರ್ಕಾರದ ಒಂದಷ್ಟು ತನಿಖಾ ಸಂಸ್ಥೆಗಳಿದಾವಲ್ಲ, ಸಿಬಿಐ ಆಗಿರಬಹುದು, IT ಆಗಿರಬಹುದು, ED ಆಗಿರಬಹುದು, ಇವರೆಲ್ಲರೂ ಕೂಡ ಬಿಜೆಪಿಯವರ ಸ್ಟಾರ್ ಪ್ರಚಾರಕರು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.